ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇದು ತುಂಬ ತಡ ಆಯಿತು ಅಂತ ಅನಿಸಿದರೂ ಕೂಡ ಕೇಂದ್ರ ಸರ್ಕಾರ ಒಂದು ಅತ್ಯಂತ ಮಹತ್ವದ ನಿರ್ಧಾರ ತಗೊಳ್ಳೋದಕ್ಕೆ ಹೋಗ್ತಾ ಇದೆ. ಇದರಿಂದಾಗಿ ಇಷ್ಟು ದಿನ ಬೆಟ್ಟು ಮಾಡಿದ ಆಸ್ತಿಯೆಲ್ಲ ನಂದೇ ಅಂತ ಹೇಳ್ತಾ ಇದ್ದ ವಕ್ಫ್ಗೆ ಒಂದಷ್ಟು ಕಡಿವಾಣ ಬೀಳೋ ಸಾಧ್ಯತೆ ಇರುತ್ತೆ. ಹಾಗೆ ಈ ನಿರ್ಧಾರ ಭಾರತದಲ್ಲಿ ಇನ್ಯಾವ ಪ್ರತಿಭಟನೆಗಳಿಗೆ, ವಿಪಕ್ಷಗಳ ಆಕ್ರೋಶಕ್ಕೆ, ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ, ಒಂದು ಕೋಮಿನ ಅಸಹನೆಗೆ ಕಾರಣ ಆಗುತ್ತೋ ಅನ್ನೋ ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾದರೆ ಸರ್ಕಾರ ಮಾಡೋದಕ್ಕೆ ಹೋಗ್ತಾ ಇರೋದೇನು? ವಕ್ಫ್ ಕಾನೂನುಗಳಿಗೆ ತಿದ್ದುಪಡಿಯನ್ನು ಯಾಕೆ ತರೋದಕ್ಕೆ ಹೋಗ್ತಾ ಇದ್ದಾರೆ? ಏನು ತಿದ್ದುಪಡಿ ತರ್ತಾರೆ? ಇಷ್ಟಕ್ಕೂ ಈ ವಕ್ಫ್ ಅಂದರೆ ಏನು? ಭಾರತದಲ್ಲಿ ವಕ್ಫ್ ಆ್ಯಕ್ಟ್ ಅನ್ನೋದು ಯಾವಾಗ ಜಾರಿಯಾಯಿತು? ಇದು ಜಗತ್ತಿನ ಇನ್ನಿತರ ಇಸ್ಲಾಮಿಕ್ ದೇಶಗಳಲ್ಲಿದೆಯಾ? ಆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನಿಮಗೊಂದು ವಿಷಯ ತಿಳಿಸಬೇಕಿದೆ. ಸ್ನೇಹಿತರೆ, ಸಂಸ್ಕೃತ ಕಲಿಬೇಕು ಅನ್ನೋದು ಸಾಕಷ್ಟು ಜನರ ಆಸೆ. ಇನ್ನು ಕೆಲವರು ನಮಗೆ ಕಲಿಯೋದಿಕ್ಕಾಗಲಿಲ್ಲ, ನಮ್ಮ ಮಕ್ಕಳಾದರೂ ಸಂಸ್ಕೃತ, ಸಂಸ್ಕೃತದ ಶ್ಲೋಕಗಳು, ಸಂಸ್ಕೃತಿ, ಸಂಸ್ಕಾರ ಇದೆಲ್ಲವನ್ನ ಕಲಿಬೇಕು ಅಂದ್ಕೋತಾರೆ. ಆದ್ರೆ ಶಾಲೆ, ಕಚೇರಿ, ಬೇರೆ ಬೇರೆ ಕೆಲಸಗಳ ನಡುವೆ ಅದು ಸಾಧ್ಯವಾಗೋದು ಕಷ್ಟ ಆಗುತ್ತೆ. ಜೊತೆಗೆ ಕಲಿಸೋರು ಯಾರು? ಇನ್ನು ಈ ಬಗ್ಗೆ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮಗೆ ಅನುಕೂಲವಾಗುವ ಸಮಯದಲ್ಲಿ ನೀವು ಮತ್ತು ನಿಮ್ಮ ಮಕ್ಕಳು ಇಬ್ಬರೂ ಕೂಡ ಆನ್ಲೈನ್ ಮೂಲಕನೇ ಸಂಸ್ಕೃತವನ್ನು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ನವದೆಹಲಿಯ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಮುಕ್ತ ಸ್ವಾಧ್ಯಾಯ ಪೀಠ ನಮಗಂಥದ್ದೊಂದು ಅವಕಾಶವನ್ನು ಒದಗಿಸಿಕೊಡ್ತಾ ಇದೆ. 8ರಿಂದ 14 ವರ್ಷದ ಮಕ್ಕಳಿಗೆ ನೈತಿಕ ಶಿಕ್ಷಣ, 12 ವರ್ಷ ಮೇಲ್ಪಟ್ಟವರಿಗೆ ಸಂಸ್ಕೃತ ಭಾಷಾವತರಣಿ ಸೇರಿದ ಹಾಗೆ ಹಲವು ವಿಭಾಗಗಳನ್ನು ಅವರು ಪರಿಚಯಿಸ್ತಾ ಇದ್ದಾರೆ. ಮಕ್ಕಳಿಗೆ ಸಂಸ್ಕೃತದ ಜೊತೆಗೆ ನೀತಿಕಥೆಗಳು, ಶ್ಲೋಕಗಳು, ಭಜನೆಗಳ ಮೂಲಕ ಇವತ್ತಿನ ಮಕ್ಕಳು ತುಂಬಾ ಮಿಸ್ ಮಾಡಿಕೊಳ್ತಾ ಇರೋ ನೈತಿಕ ಶಿಕ್ಷಣವನ್ನು ಕೊಡಲಾಗುತ್ತೆ. ಇನ್ನು ನೀವು ಕೂಡ ಸಂಸ್ಕೃತ ಕಲಿಬಹುದು. ಸಂಸ್ಕೃತ ಓದೋದು, ಮಾತಾಡೋದು, ಬರೆಯೋದು ಎಲ್ಲವನ್ನ ಕಲಿಸ್ತಾರೆ. ಇದು ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಕಾರ್ಯಕ್ರಮ. ಸಂಸ್ಕೃತ ಹಾಗೂ ಸಂಸ್ಕೃತಿಯನ್ನ ಕಲಿಯುವ ಆಸಕ್ತಿ ಇದ್ರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449069799, 9449786590. ವೆಬ್ಸೈಟ್ ವಿಳಾಸ msp.ac.in. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಆಗಸ್ಟ್ 7, 2024. ಗೆಳೆಯರೆ, ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ಕಾನೂನುಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತರೋದಕ್ಕೆ ಹೋಗ್ತಾ ಇದೆ. ವಕ್ಫ್ ಆ್ಯಕ್ಟಲ್ಲಿ ಸುಮಾರು 40 ತಿದ್ದುಪಡಿಗಳನ್ನು ತರುವ ಉದ್ದೇಶ ಇದ್ದು, ಅದಕ್ಕೆ ಸಚಿವ ಸಂಪುಟ ಸಭೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದೆ. ಬಹುಶಃ ಆ ತಿದ್ದುಪಡಿ ಮಸೂದೆ ಇವತ್ತು ಅಂದರೆ ಆಗಸ್ಟ್ 5ನೇ ತಾರೀಕು ಸದನದಲ್ಲಿ ಮಂಡನೆಯಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಹಿಂದೆ ಆಗಸ್ಟ್ 5ನೇ ತಾರೀಖೇ ಆರ್ಟಿಕಲ್ 370ಯನ್ನು ರದ್ದು ಮಾಡುವ ಮಹತ್ವದ ನಿರ್ಧಾರವನ್ನು ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಪ್ರಕಟಿಸಿತ್ತು. ಹೀಗಾಗಿ ಈ ವಕ್ಫ್ ತಿದ್ದುಪಡಿ ಮಸೂದೆ ಕೂಡ ಆಗಸ್ಟ್ 5ರಂದು ಮಂಡನೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, ವಕ್ಫ್ ಬೋರ್ಡ್ ಬಗ್ಗೆ ನೀವು ಕೇಳಿರ್ತೀರಿ, ಆದರೆ ಅದಕ್ಕಿರುವ ಶಕ್ತಿಯ ಬಗ್ಗೆ ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಕಳೆದ ವರ್ಷ ತಮಿಳುನಾಡಿನ ಶ್ರೀರಂಗಂ ಸಮೀಪದ ತಿರುಚಂದುರೈ ಅನ್ನೋ ಊರಿಗೆ ಊರೇ ನಮ್ದು ಅಂತ ವಕ್ಫ್ ಬೋರ್ಡ್ ಕ್ಲೈಮ್ ಮಾಡಿಕೊಂಡು ಬಿಡ್ತು. ಆ ಊರಲ್ಲೊಂದು ಶಿವ ದೇವಾಲಯ ಇತ್ತು. ಅದು ಸುಮಾರು 1500 ವರ್ಷಗಳ ಹಳೆಯದು. ಅಂದ್ರೆ ಇಸ್ಲಾಂ ಅನ್ನೋದು ಹುಟ್ಟೋದಿಕ್ಕೂ ಮೊದಲು ಕಟ್ಟಿದ್ದ ಶಿವ ದೇವಾಲಯ ಅದು. ಆ ಪುರಾತನ ಮಂದಿರ, ಅದಕ್ಕೆ ಸೇರಿದ ಜಮೀನುಗಳು, ಅಲ್ಲಿನ ಜನ ಉಳುಮೆ ಮಾಡ್ತಾ ಇದ್ದ, ಅವ್ರು ವಾಸ ಮಾಡ್ತಾ ಇದ್ದ ನೆಲ, ಒಟ್ಟಾರೆ ಊರಿಗೆ ಊರೇ ನಮ್ಮದು, ನಮಗೆ ಸೇರಬೇಕಾದ್ದು, ಇದು ವಕ್ಫ್ ಪ್ರಾಪರ್ಟಿ ಅಂತ ತಮಿಳುನಾಡಿನ ವಕ್ಫ್ ಬೋರ್ಡ್ ಬಂದ್ಬಿಡ್ತು. ಅದರ ಬೆನ್ನಲ್ಲೇ ತಮಿಳುನಾಡಿನ ರಾಣಿಪೇಟೆ ಬಳಿಯ ಹಳ್ಳಿಯೊಂದರ ಮೇಲೆ ವಕ್ಫ್ ಬೋರ್ಡ್ ಕಣ್ಣು ಹಾಕ್ಕೊಳ್ತು. ಅಲ್ಲಿರೋ ಆಸ್ತಿಯೆಲ್ಲ ನಮಗೆ ಸೇರಬೇಕು ಅಂತ ಅವ್ರು ಹೇಳೋದಕ್ಕೆ ಶುರು ಮಾಡಿದರು. ಆನಂತರ ಈ ಪ್ರಕರಣ ಹೈಕೋರ್ಟ್ನ ಮೆಟ್ಟಿಲೇರ್ತು. ಆ ಊರಲ್ಲಿ ವಕ್ಫ್ ಬೋರ್ಡ್ನ ಆಸ್ತಿ ಇದೆಯಾ, ಇದ್ರೆ ಎಲ್ಲಿದೆ ಅನ್ನೋದನ್ನ ಸರಿಯಾಗಿ ಹುಡುಕೊಡಿ ಅನ್ನೋ ನಿರ್ದೇಶನವನ್ನ ನ್ಯಾಯಾಲಯ ಸರ್ಕಾರಿ ಅಧಿಕಾರಿಗಳಿಗೆ ಕೊಡಬೇಕಾಗಿ ಬಂತು. ಇನ್ನು 2021ರಲ್ಲಿ ದೆಹಲಿಯ ಫ್ಲೈಓವರ್ ಮೇಲೆ ರಾತ್ರೋರಾತ್ರಿ ಯಾರೋ 4 ಕಲ್ಲುಗಳನ್ನು ಜೋಡಿಸಿ ಅದರ ಮೇಲೊಂದು ಹಸಿರು ಬಟ್ಟೆ ಹೊದಿಸಿ ಅದಕ್ಕೆ ಹೂ ಹಾಕಿದ್ರು. ಆಮೇಲೆ ಅದರ ಸುತ್ತ ಒಂದು ಗೋಡೆ ಕಟ್ಟಿ ಈ ದರ್ಗಾ ನಮ್ಮದು ಅಂತ ಹೇಳಿಕೊಂಡು ಕೂತು ಬಿಟ್ರು. ಅರೆ, ಫ್ಲೈಓವರ್ ಮೇಲೆ ಯಾರಾದರೂ ಯಾರನ್ನಾದರೂ ಸಮಾಧಿ ಮಾಡೋದಕ್ಕೆ, ದರ್ಗಾ ಮಜಾರ್ ಕಟ್ಟೋದಕ್ಕೆ ಸಾಧ್ಯನೇನ್ರಿ? ಅವರು ಮಾಡಿಬಿಟ್ರಪ್ಪ. ಆಮೇಲೆ ಜನ ಗಲಾಟೆ ಮಾಡಿದ ಮೇಲೆ ಅದನ್ನು ತೆರವುಗೊಳಿಸಲಾಯಿತು. ಹಾಗಲ್ಲದೆ ಇದ್ದಿದ್ರೆ ಅಲ್ಲೊಂದು ಸಣ್ಣ ದರ್ಗಾ ಶಾಶ್ವತವಾಗಿದ್ದು ಬಿಡ್ತಾ ಇತ್ತೋ ಏನೋ. ಇನ್ನು ಅಹಮದಾಬಾದಲ್ಲಿ ಮುನ್ಸಿಪಲ್ ಕಚೇರಿಯ ಬಿಲ್ಡಿಂಗನ್ನೇ ಇದು ನಮ್ಮದು ವಕ್ಫ್ ಪ್ರಾಪರ್ಟಿ ಅಂತ ಸುನ್ನಿ ವಕ್ಫ್ ಬೋರ್ಡ್ ಕೂತು ಬಿಡ್ತು. ಆ ನಂತರ ಪ್ರಕರಣ ಅಲ್ಲಿನ ಹೈಕೋರ್ಟ್ನ ಮೆಟ್ಟಿಲೇರಬೇಕಾಗಿ ಬಂತು. ಇದೆಲ್ಲ ಆಗ್ತಾ ಇರುವಾಗಲೇ ಉತ್ತರ ಪ್ರದೇಶದಲ್ಲಿನ ವಕ್ಫ್ ಆಸ್ತಿ ಎಷ್ಟಿದೆ ಅನ್ನೋದನ್ನು ಅಳತೆ ಮಾಡ್ತೀವಿ ಅಂತ ಯೋಗಿ ಆದಿತ್ಯನಾಥ್ ಹೇಳಿದರು. ಇದು ಒಂದಷ್ಟು ಮುಸ್ಲಿಮರು ಹಾಗೂ ಅಲ್ಲಿನ ಪ್ರತಿಪಕ್ಷಗಳ ಕೆಂಗಣ್ಣಿಗೆ ಕಾರಣ ಆಯಿತು. ಹೀಗೆ ವಕ್ಫ್ ಅನ್ನೋದು ಕಳೆದ ಕೆಲ ವರ್ಷಗಳಿಂದ ಸಿಕ್ಕಾಪಟ್ಟೆ ಸುದ್ದಿ ಮಾಡ್ತಾ ಇದೆ. ಇಲ್ಲಿ ಯಾವ ಜಮೀನಿಗೆ ಬೇಕಾದರೂ, ಯಾವ ರಸ್ತೆ ಫ್ಲೈಓವರ್ಗೆ ಬೇಕಾದರೂ ವಕ್ಫ್ ಬಂದು ಇದು ನಮ್ಮದು ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗಬೇಕು ಅಂದರೆ ವಕ್ಫ್ ಬಗ್ಗೆ ನೀವು ತಿಳ್ಕೋಬೇಕು. ಇಲ್ಲಿ ಭಾರತದ ವಕ್ಫ್ ಬೋರ್ಡ್ ಕಾನೂನುಗಳು ಅದನ್ನ ಎಷ್ಟು ಶಕ್ತಿಶಾಲಿ ಮಾಡಿವೆ ಅಂದ್ರೆ, ಈ ದೇಶದ ಯಾವುದೇ ಪ್ರಾಪರ್ಟಿ ಕೂಡ ಅವರಿಗೆ ಕನಸಲ್ಲಿ ಬಂದು ಇದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಂತ ಅನ್ನಿಸಿಬಿಟ್ರೂ ಸಾಕು, ಅವರು ಅದನ್ನ ಬಂದು ಕ್ಲೈಮ್ ಮಾಡ್ಕೊಂಡು ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಹೇಳೋದಕ್ಕೆ ಅವ್ರ ಬಳಿ ಯಾವ ದಾಖಲೆಗಳು, ಸಾಕ್ಷಿ ಆಧಾರಗಳ ಅಗತ್ಯನೂ ಇರೋದಿಲ್ಲ. ಅಕಸ್ಮಾತ್ ನೀವು ಆ ಆಸ್ತಿಯ ಮಾಲೀಕರಾಗಿದ್ರೆ ಅದು ನಮ್ದು ಅಂತ ವಕ್ಫ್ ಏನಾದ್ರೂ ಬಂದು ನಿಮ್ಮ ಆಸ್ತಿಲಿ ಕೂತ್ಕೊಂಡ್ರೆ ಅದು ವಕ್ಫ್ದಲ್ಲ ಸ್ವಾಮಿ, ನಮಗ ಸೇರಿದ್ದು, ನಮ್ಮ ಪಿತ್ರಾರ್ಜಿತ, ನಮ್ಮ ತಾತಾನೋ ಅವರ ತಾತಾನೋ ಅವರ ತಾತಾನೋ ಗಳಿಸ್ಕೊಂಡಿದ್ದು ಅನ್ನೋದನ್ನ ಸಾಬೀತು ಮಾಡಬೇಕಾದ ಹೊಣೆಗಾರಿಕೆ ನಿಮ್ಮ ಹೆಗಲ ಮೇಲೆ ಬಿದ್ದುಬಿಡುತ್ತೆ. ಅದು ಕೂಡ ಕೋರ್ಟಲ್ಲಲ್ಲ, ಮೊದಲು ನೀವು ವಕ್ಫ್ ಬೋರ್ಡ್ನ ಟ್ರಿಬ್ಯುನಲ್ ಮುಂದೆ ನಿಮ್ಮ ಅಹವಾಲನ್ನು ಸಲ್ಲಿಸಬೇಕು. ಅಂದರೆ ಯಾರು ನಿಮ್ಮ ಆಸ್ತಿಯನ್ನು ಕಿತ್ಕೋತಾರೋ ಅವ್ರ ಮುಂದೆನೇ ನಿಂತು ಇದು ನಿಮ್ಮದಲ್ಲ ಮಹಾಪ್ರಭು, ನಮ್ಮದು ಅಂತ ಭಿಕ್ಷೆ ಬಿಡಬೇಕು. ಅವರು ದಯೆ ದಾಕ್ಷಿಣ್ಯ ಏನಾದರೂ ತೋರಿಸಿ ಅದನ್ನು ನಿಮಗೆ ವಾಪಸ್ ಕೊಟ್ಟರೆ ಉಂಟು, ಇಲ್ಲ ಅಂದರೆ ನೀವು ಸೀದಾ ಹೈಕೋರ್ಟ್ಗೆ ಹೋಗಬೇಕು.
ಆಮೇಲಿನದ್ದು ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ. ಇಲ್ಲಿ ವಕ್ಫ್ ಆಕ್ಟ್ನ ಸೆಕ್ಷನ್ 3 ಯಾರ ಆಸ್ತಿಯನ್ನು ಬೇಕಾದರೂ ನಮ್ಮದು ಅಂತ ಹೇಳುವ ವಿಶೇಷ ಅಧಿಕಾರವನ್ನ ವಕ್ಫ್ ಬೋರ್ಡ್ಗೆ ಕಲ್ಪಿಸಿಕೊಡ್ತಾ ಇದೆ. ಗೆಳೆಯರೆ, ಭಾರತದಲ್ಲಿ ಈ ವಕ್ಫ್ ಅನ್ನೋದು ಆರಂಭ ಆಗಿದ್ದು ದೆಹಲಿ ಸುಲ್ತಾನರ ಕಾಲದಲ್ಲಾದರೆ, ವಕ್ಫ್ ಬೋರ್ಡ್ ಅನ್ನೋದು ಆರಂಭ ಆಗಿದ್ದು ನೆಹರು ಸಾಹೇಬರ ಕಾಲದಲ್ಲಿ. ಅವತ್ತಿಗೆ ಅಂದ್ರೆ ಭಾರತದ ಮೇಲೆ ಸುಲ್ತಾನ್ ಮೊಹಮ್ಮದ್ ಘೋರಿ ತನ್ನ ಹಿಡಿತವನ್ನ ಹೊಂದಿದ್ದ ಕಾಲದಲ್ಲಿ ಅವನು ಪೃಥ್ವಿರಾಜ್ ಚೌಹಾಣ್ನನ್ನ ಸೋಲಿಸಿದ ನಂತರ ಮುಲ್ತಾನ್ನಲ್ಲಿನ ಜಾಮಾ ಮಸೀದಿಗೆ 2 ಹಳ್ಳಿಗಳನ್ನು ಹಸ್ತಾಂತರಿಸ್ತಾನೆ. ಅದು ಭಾರತದಲ್ಲಿ ದಾಖಲಾದ ಮೊದಲ ವಕ್ಫ್ ಅಂತ ಅನ್ನಿಸ್ಕೊಳ್ಳುತ್ತೆ. ವಕ್ಫ್ ಅಂದ್ರೆ ಬೇರೇನೂ ಅಲ್ಲ, ದೇವರ ಹೆಸರಲ್ಲಿ ಚಾರಿಟಿಗಾಗಿ ದಾನ ಮಾಡಿದ ಆಸ್ತಿ ಅಂತ. ಅದು ಒಂದ್ಸರಿ ದೇವ್ರಿಗೆ ಸೇರ್ಬಿಟ್ರೆ ಅದು ಈ ಭೂಮಿ ಇರೋವರೆಗೆ ದೇವರಿಗೇ ಸೇರಬೇಕು ಅಂತ ಅವ್ರು ಹೇಳ್ತಾರೆ. ಹೀಗೆ ದೆಹಲಿ ಸುಲ್ತಾನರ ಕಾಲದಲ್ಲಿ ವಕ್ಫ್ಗೆ ಮೊದಲ ಆಸ್ತಿ ಸಿಕ್ತು. ಆನಂತರ ಮೊಘಲರು ಸೇರಿದ ಹಾಗೆ ಎಲ್ಲರ ಕಾಲದಲ್ಲೂ ಇಂಥ ಆಸ್ತಿಗಳನ್ನು ಮಸೀದಿಗಳಿಗೆ, ದರ್ಗಾಗಳಿಗೆ ಕೊಡೋದು ಹೆಚ್ಚಾಗ್ತಾ ಹೋಯಿತು. ಅವರದ್ದೇ ಅಧಿಕಾರ ಆಯಿತು ನೋಡಿ. ಹಿಂದೂ ಮಂದಿರಗಳನ್ನು ಕೆಡವಿದ್ರು, ಅಲ್ಲಿ ಮಸೀದಿ ಕಟ್ಟಿದ್ರು, ಮಂದಿರದ ಆಸ್ತಿಯನ್ನು ಈ ದೇಶದ ಮೂಲ ನಿವಾಸಿಗಳ ನೆಲವನ್ನು ವಕ್ಫ್ ಅಂತ ಮಾಡ್ತಾ ಹೋದರು. ಮುಂದೆ 19ನೇ ಶತಮಾನದಲ್ಲಿ ಭಾರತದಲ್ಲಿ ಬ್ರಿಟಿಷ್ ಆಡಳಿತ ಬಂತು. ಆಗ ವಕ್ಫ್ ಅನ್ನೋದನ್ನು ಬ್ರಿಟಿಷ್ ನ್ಯಾಯಾಲಯ ರದ್ದು ಮಾಡ್ತು. ಆದರೆ ಈ ಬಗ್ಗೆ ತೀರ್ಪು ಕೊಟ್ಟಿದ್ದು ಬ್ರಿಟನ್ನ ನ್ಯಾಯಾಲಯ. ಮತ್ತು ಅಷ್ಟೊತ್ತಿಗಾಗಲೇ ಭಾರತದಲ್ಲಿ ಮುಸಲ್ಮಾನ್ ವಕ್ಫ್ ವ್ಯಾಲಿಡೇಟಿಂಗ್ ಆಕ್ಟ್ 1931 ಅನ್ನೋದು ರಚನೆ ಆಗಿತ್ತು. ಹೀಗಾಗಿ ಬ್ರಿಟನ್ ನ್ಯಾಯಾಲಯದ ಆದೇಶ ಭಾರತದಲ್ಲಿ ಪಾಲನೆ ಆಗಲಿಲ್ಲ. ಅಲ್ಲಿಗೆ ವಕ್ಫ್ ಆಸ್ತಿಗಳು ಹಾಗೆ ಉಳ್ಕೊಂಡ್ಬಿಟ್ವು. ಆದರೆ ಆಗ ವಕ್ಫ್ಗೆ ವಿಶೇಷವಾಗಿ ಯಾವ ಅಧಿಕಾರನೂ ಇರಲಿಲ್ಲ. ಮುಂದೆ ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಪಾಕಿಸ್ತಾನದ ವಿಭಜನೆ ಆಯಿತು. ಒಂದಷ್ಟು ಜನ ಇಲ್ಲಿದ್ದ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದರು, ಇನ್ನೊಂದಷ್ಟು ಜನ ಇಲ್ಲೇ ಉಳ್ಕೊಂಡ್ರು. ಆ ಸಂದರ್ಭದಲ್ಲಿ ದೇಶ ಬಿಟ್ಟು ಹೋದ ಮುಸ್ಲಿಮರ ಆಸ್ತಿ ಮುಸ್ಲಿಮರಿಗೆ ಉಳಿಬೇಕು ಅಂತ ನೆಹರು ಸರ್ಕಾರ ಯೋಚನೆ ಮಾಡ್ತು. ಹೀಗಾಗಿ ಅವರು 1954ರಲ್ಲಿ ವಕ್ಫ್ ಆ್ಯಕ್ಟನ್ನು ಪಾಸ್ ಮಾಡೋ ಮೂಲಕ ವಕ್ಫ್ ಆಸ್ತಿಯನ್ನು ಸೆಂಟ್ರಲೈಸ್ ಮಾಡೋ ಕೆಲಸವನ್ನು ಮಾಡಿದರು. 1964ರಲ್ಲಿ ಸೆಂಟ್ರಲ್ ವಕ್ಫ್ ಬೋರ್ಡ್ನ ಸ್ಥಾಪನೆ ಕೂಡ ಆಯಿತು. ಮುಂದೆ 1995ರಲ್ಲಿ ಅಂದರೆ ಬಾಬರಿ ಮಸೀದಿ ಧ್ವಂಸ ಆಗಿ ಭಾರತದಲ್ಲಿನ ಮುಸಲ್ಮಾನರು ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿದ್ರಲ್ಲ, ಆಗ ಅವರನ್ನು ಓಲೈಸೋದಕ್ಕೆ ಅವತ್ತಿನ ಕಾಂಗ್ರೆಸ್ ಸರ್ಕಾರ ವಕ್ಫ್ ಆಕ್ಟ್ 1995 ಅನ್ನು ಜಾರಿಗೆ ತಗೊಂಡು ಬಂತು. ಅದರ ಮೂಲಕ ಎಲ್ಲ ರಾಜ್ಯಗಳು ಹಾಗೂ ಕೇಂದ್ರ ಆಡಳಿತ ಪ್ರದೇಶಗಳಲ್ಲಿ ವಕ್ಫ್ ಬೋರ್ಡ್ ರಚನೆಗೆ ಅವಕಾಶವನ್ನು ಕೊಡಲಾಯಿತು. ಅಲ್ಲಿ ಕೊಟ್ಟರು ನೋಡಿ ವಿಶೇಷ ಅಧಿಕಾರಗಳನ್ನು. ಅದೇ ಇವತ್ತು ಭಾರತದ ಯಾವ ಆಸ್ತಿಯನ್ನು ಬೇಕಾದರೂ ಅವರು ತಮ್ಮದಾಗಿಸಿಕೊಂಡು ಬಿಡೋ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇರೋದು. ಯಾವ ಆಸ್ತಿಯನ್ನು ವಕ್ಫ್ ನಮ್ಮದು ಅಂದ್ಕೊಂಡ್ರೂ ಕೂಡ ಅದು ಅವರದ್ದೇ ಆಗಿ ಹೋಗುತ್ತೆ. ಅದಕ್ಕೆ ಅವರು ದಾಖಲೆಗಳನ್ನು ಇಟ್ಟುಕೊಂಡಿರಬೇಕು ಅಂತೇನಿಲ್ಲ. ವಕ್ಫ್ ಬೋರ್ಡ್ನ ಆಸ್ತಿ ವಿವಾದಗಳನ್ನು, ಅಂದರೆ ಅವರು ನಮ್ಮದು ಅಂತ ಹೇಳಿದ ಆಸ್ತಿಯ ಬಗ್ಗೆ ಯಾರಿಗಾದರೂ ಡಿಸ್ಪ್ಯೂಟ್ ಇದ್ರೆ ವಕ್ಫ್ ಬೋರ್ಡ್ನ ಟ್ರಿಬ್ಯುನಲ್ಗೆ ಹೋಗಬೇಕೇ ಹೊರತು ಸಿವಿಲ್ ನ್ಯಾಯಾಲಯಕ್ಕೆ ಹೋಗೋ ಹಾಗಿಲ್ಲ. ಕೋಡ್ ಆಫ್ ಸಿವಿಲ್ ಪ್ರೊಸೀಜರ್ 1908ನ ಅನ್ವಯ ಸಿವಿಲ್ ಕೋರ್ಟ್ನ ಹಾಗೆ ಕಾರ್ಯನಿರ್ವಹಿಸುವ ಅಧಿಕಾರವನ್ನ ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ಗೆ ಕೊಡಲಾಯಿತು. ಅಂದ್ರೆ ಯಾರು ನಿಮ್ಮ ಆಸ್ತಿಯನ್ನು ಕಿತ್ಕೋತಾರೋ ಅವರೇ ನ್ಯಾಯ ಕೂಡ ಹೇಳಬೇಕು. ಎಂಥ ಸ್ಥಿತಿ ನೋಡ್ರಿ. ಇದು ಇಷ್ಟಕ್ಕೆ ನಿಲ್ಲಿಲ್ಲ. 2013ರಲ್ಲಿ ಚುನಾವಣೆಗಳ ಹತ್ತಿರ ಬರ್ತಾ ಇರುವಾಗ ಅವತ್ತಿನ UPA ಸರ್ಕಾರ ಈ ವಕ್ಫ್ ಬೋರ್ಡ್ಗೆ ಇನ್ನಷ್ಟು ಅಧಿಕಾರವನ್ನು ಕೊಡ್ತು. ಅಷ್ಟೇ ಅಲ್ಲ, ದೆಹಲಿಯ ಅತ್ಯಂತ ಆಯಕಟ್ಟಿನ ಜಾಗಗಳಲ್ಲಿ ಒಟ್ಟು 123 ಆಸ್ತಿಗಳನ್ನ ಸರ್ಕಾರ ವಕ್ಫ್ಗೆ ಬಿಟ್ಟುಕೊಡ್ತು. ಬರೀ ಒಂದು ಸಮುದಾಯದ ಓಲೈಕೆಗೆ ಈ ಸರ್ಕಾರಗಳು ಅದೆಷ್ಟು ಕೆಳಕ್ಕಿಳಿಬಹುದು ನೋಡಿ. ಹೀಗೆ ಭಾರತದಲ್ಲಿ ವಕ್ಫ್ ಬೋರ್ಡ್ಗೆ ವಿಶೇಷ ಅಧಿಕಾರಗಳು ಕೊಡಲ್ಪಟ್ಟು ಎಲ್ಲ ರಾಜ್ಯಗಳಲ್ಲೂ ಬೋರ್ಡುಗಳು ಹುಟ್ಟಿದ ಮೇಲೆ ಅವರು ಆಸ್ತಿಗಳನ್ನು ಹುಡುಕೋದಿಕ್ಕೆ ಶುರು ಮಾಡಿದರು. ಯಾರೋ ಶತಮಾನಗಳ ಹಿಂದೆ ಸುಲ್ತಾನರು ಕೊಟ್ಟಿದ್ದ ಆಸ್ತಿಗಳನ್ನು ಹಿಡ್ಕೊಂಡು ಬಂದು ಇದು ನಮಗೆ ಸೇರಬೇಕು, ಇದು ನಮಗೆ ಸೇರಬೇಕು ಅಂತ ಹೊರಟರು. ಗುಜರಾತಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಬಿಲ್ಡಿಂಗ್ ಅನ್ನೇ ತನಗೆ ಸೇರಿದ್ದು ಅಂತ ವಕ್ಫ್ ಕ್ಲೈಮ್ ಮಾಡ್ಕೊಳ್ತು. ಆ ಆಸ್ತಿ ಮೊಘಲರ ಕಾಲದಲ್ಲಿ ತಮಗೆ ಕೊಟ್ಟಿದ್ದು. ಆದ್ರೆ ಆ ನಂತರದಲ್ಲಿ ಬ್ರಿಟಿಷರು ಆ ಆಸ್ತಿಯನ್ನು ಬಲವಂತವಾಗಿ ತಮ್ಮ ಹಿಡಿತಕ್ಕೆ ತಗೊಂಡಿದ್ರು. ಆಮೇಲೆ ಭಾರತ ಸರ್ಕಾರ ಆ ಆಸ್ತಿಯ ಹಕ್ಕುಗಳನ್ನು ತನ್ನ ಹೆಸರಿಗೇನು ಬರೆಸ್ಕೊಳ್ಳಿಲ್ಲ. ಹೀಗಾಗಿ ಈ ಆಸ್ತಿ ನಮ್ಮ ಹೆಸರಲ್ಲೇ ಇರೋದ್ರಿಂದ ಅದು ವಕ್ಫ್ ಆಸ್ತಿ ಅಂತ ಬೋರ್ಡ್ ವಾದ ಮಾಡ್ತು. ಆ ನಂತರ ಗುಜರಾತ್ ಹೈಕೋರ್ಟಲ್ಲಿ ಕೇಸ್ ದಾಖಲಿಸಿದ ಗುಜರಾತ್ ವಕ್ಫ್ ಬೋರ್ಡ್ ದ್ವಾರಕೆಯ ಬೆಟ್ ದ್ವಾರಕಾ ದ್ವೀಪನೇ ತಮಗೆ ಸೇರಬೇಕು ಅಂತ ಹೇಳ್ಬಿಡ್ತು. ಈ ಅರ್ಜಿಯನ್ನು ನೋಡಿದ ನ್ಯಾಯಾಲಯ ಕೇಸನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇನ್ರಿ ಅಂತ ಕೇಳ್ತು. ಕೃಷ್ಣನ ಜಾಗ ಅದು ಹೇಗೆ ವಕ್ಫ್ ಬೋರ್ಡ್ನ ಆಸ್ತಿ ಆಗತ್ತೆ ಅನ್ನೋದನ್ನ ವಕ್ಫ್ ಅರ್ಥ ಮಾಡ್ಕೋಬೇಕು ಅಂತ ನ್ಯಾಯಾಲಯ ಹೇಳ್ತು. ಆ ನಂತರ ಕೂಡ ಗುಜರಾತ್ನ ಸಾಕಷ್ಟು ಪ್ರದೇಶಗಳು ತಮಗೆ ಸೇರಿದ್ದು ಅಂತ ಗುಜರಾತ್ ವಕ್ಫ್ ಬೋರ್ಡ್ ಹೇಳ್ತಲೇ ಬಂತು. ಗೆಳೆಯರೆ, ಭಾರತದಲ್ಲಿ ವಕ್ಫ್ ಆಸ್ತಿ ಅನ್ನೋದು ಎಷ್ಟಿದೆ ಅಂದ್ರೆ ಭಾರತದ ರಕ್ಷಣಾ ಇಲಾಖೆ ಹಾಗೂ ರೈಲ್ವೆ ಇಲಾಖೆಯ ನಂತರ ಅತಿ ಹೆಚ್ಚು ಆಸ್ತಿಯನ್ನ ಹೊಂದಿರೋದು ವಕ್ಫ್ ಬೋರ್ಡ್. ಈಗ ವಕ್ಫ್ ಬೋರ್ಡ್ ಹಿಡಿತದಲ್ಲಿ ಸುಮಾರು 8.7 ಲಕ್ಷ ಆಸ್ತಿಗಳಿವೆ. ಅದರ ಒಟ್ಟು ವಿಸ್ತೀರ್ಣ 9.6 ಲಕ್ಷ ಎಕರೆಗಳು ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಹೋಗ್ಲಿ, ಇಲ್ಲಿರೋ ಆಸ್ತಿ ಪಾಸ್ತಿಗಳು ಆ ಸಮಾಜದ ಕೆಲಸಕ್ಕಾದ್ರೂ ಬಳಕೆ ಆಗ್ತಾ ಇದೆಯಾ ಅಂದ್ರೆ ಮುಸ್ಲಿಂ ಸಮುದಾಯದ ಬಡವರಿಗಾಗಿ ಈ ಆಸ್ತಿಯನ್ನ ಬಳಸ್ತಾ ಇದ್ದಾರಾ? ಆ ಆಸ್ತಿ ಪಾಸ್ತಿಗಳಲ್ಲಿ ಬಡ ಮುಸ್ಲಿಮರಿಗೆ, ನಿರ್ಗತಿಕರಿಗೆ ಮನೆಗಳನ್ನ ಕಟ್ಟಿಕೊಡ್ತಾ ಇದ್ದಾರಾ? ವಕ್ಫ್ ಬೋರ್ಡ್ ಆಸ್ತಿಗಳಿಂದ ಬರೋ ಆದಾಯದಿಂದ ಶಾಲೆ ಕಾಲೇಜುಗಳನ್ನು ನಡೆಸಿ ಆ ಸಮುದಾಯದ ಮಕ್ಕಳನ್ನ ಎಜುಕೇಟ್ ಮಾಡೋ ಕೆಲಸ ಆಗಲಿ, ಅವರಿಗೆ ವೃತ್ತಿ ಶಿಕ್ಷಣದ ತರಬೇತಿಯನ್ನು ಕೊಡೋ ಕೆಲಸ ಆಗಲಿ, ಅಂದ್ರೆ ಸಮುದಾಯವನ್ನ ಉದ್ಧಾರ ಮಾಡೋ ಕೆಲಸ ಏನಾದರೂ ಅಲ್ಲಿ ನಡೀತಾ ಇದೆಯಾ ಅಂದ್ರೆ ವಕ್ಫ್ ಆಸ್ತಿ ಕಬಳಿಕೆಯದ್ದು ಇನ್ನೊಂದು ದೊಡ್ಡ ಕಥೆ ಆಗತ್ತೆ. ನೀವು ಯಾವ ರಾಜ್ಯಕ್ಕೆ ಬೇಕಾದರೂ ಹೋಗಿ ಅಲ್ಲಿ ಸಾಮಾನ್ಯರ ಆಸ್ತಿಯನ್ನ ವಕ್ಫ್ ನಂದು ಅಂತ ಹೇಳ್ಕೊಂಡು ಅದನ್ನ ಕಿತ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ವಕ್ಫ್ ಆಸ್ತಿಯನ್ನ ಆ ಸಮುದಾಯದ ಪ್ರಭಾವಿಗಳು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಬೆಂಗಳೂರಲ್ಲಿ ಕೂಡ ವಕ್ಫ್ ಆಸ್ತಿ ಕಬಳಿಕೆಯ ವಿವಾದಗಳು ಸಾಕಷ್ಟಿವೆ. ಈ ಆಸ್ತಿ ಯಾವುದು ಕೂಡ ಬಡ ಮುಸ್ಲಿಮರ ಉದ್ಧಾರಕ್ಕೆ ಬಳಕೆ ಆಗತ್ತೆ ಅಂತೇನಿಲ್ಲ.
ಇನ್ನು ದೇಶದಾದ್ಯಂತ ವಕ್ಫ್ ಪ್ರಾಪರ್ಟಿಗಳ ಕಬಳಿಕೆ ಹಾಗೆ ಎಲ್ಲ ಆಸ್ತಿಗಳು ನಂದೇ ಅಂತ ಹೇಳೋ ವಕ್ಫ್ನ ಪ್ರವೃತ್ತಿ, ಇದಕ್ಕೊಂದು ಕಡಿವಾಣ ಹಾಕಿ ವಕ್ಫ್ಗೆ ಕೂಡ ಒಂದು ಅಕೌಂಟಬಿಲಿಟಿಯನ್ನು ತರಬೇಕು ಅಂತ ಸರ್ಕಾರ ಹೋಗ್ತಾ ಇದೆ. ಅದಕ್ಕಾಗಿ ಒಂದಿಷ್ಟು ತಿದ್ದುಪಡಿಗಳನ್ನು ತರೋ ಪ್ರಯತ್ನಗಳಾಗ್ತಾ ಇವೆ. 2013ಕ್ಕೂ ಹಿಂದೆ ತರಲಾದ ಕಾನೂನುಗಳಲ್ಲಿ ಹಾಗೂ 1954ರ ವಕ್ಫ್ ಆಕ್ಟಲ್ಲಿ ಸರ್ಕಾರ ಒಂದಷ್ಟು ಬದಲಾವಣೆಗಳನ್ನು ತರಬಯಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಸೆಕ್ಷನ್ 9 ಮತ್ತು 14ಕ್ಕೆ ತಿದ್ದುಪಡಿ ತರುವ ಮೂಲಕ ವಕ್ಫ್ ಬೋರ್ಡ್ಗಳಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನು ಕಲ್ಪಿಸಿಕೊಡುವ ಉದ್ದೇಶ ಇದೆ. ಜೊತೆಗೆ ವಕ್ಫ್ ಆಕ್ಟ್ 3ಕ್ಕೆ ತಿದ್ದುಪಡಿ ತರಲಾಗುತ್ತೆ. ಆ ಮೂಲಕ ಯಾವುದೇ ಆಸ್ತಿ ನಂದು ಅಂತ ಇನ್ನು ಮುಂದವರಿಗೆ ಬರೀ ಅನ್ಸಿದ್ರೆ ಸಾಕಾಗುವುದಿಲ್ಲ, ಅದಕ್ಕೆ ಬೇಕಾದ ದಾಖಲೆಗಳನ್ನು ಕೂಡ ಅವರು ಹೊಂದಿರಬೇಕಾಗತ್ತೆ. ಈ ರೀತಿಯ ವಿವಾದಗಳು ಬಂದ ಕೂಡಲೇ ಆಸ್ತಿಯನ್ನು ಹಾಕೊಂಡು ಬಿಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕಾಗುತ್ತೆ. ಅಂದ್ರೆ ಆಸ್ತಿ ದಾಖಲೆಗಳಿಲ್ಲದೆ ಕನಸಲ್ಲಿ ಬಂದ ಆಸ್ತಿಗಳೆಲ್ಲ ಇನ್ನು ಮುಂದೆ ನಮ್ಮದೇ ಅಂತ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ವಕ್ಫ್ ಬೋರ್ಡ್ಗೆ ಸಾಧ್ಯ ಆಗದ ಹಾಗೆ ತಿದ್ದುಪಡಿಯನ್ನು ತರುವ ಉದ್ದೇಶ ಈ ಮಸೂದೆಯಲ್ಲಿದೆ. ಹಾಗೆ ವಕ್ಫ್ ಬೋರ್ಡ್ ವಿವಾದಗಳನ್ನು ಬಗೆಹರಿಸೋದಕ್ಕಿರೋ ಟ್ರಿಬ್ಯುನಲ್ನ ಬದಲಿಗೆ ಆ ಅಧಿಕಾರವನ್ನ, ಅಂದ್ರೆ ವಕ್ಫ್ ಪ್ರಾಪರ್ಟಿ ಡಿಸ್ಪ್ಯೂಟ್ ಅನ್ನ ವಿಚಾರಣೆ ಮಾಡುವ ಅಧಿಕಾರವನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡಲಾಗುತ್ತೆ. ಅಲ್ಲಿ ಆ ಪ್ರಕರಣ ಬಗೆಹರಿಲಿಲ್ಲ ಅಂದ್ರೆ ಮುಂದೆ ಅದು ಹೈಕೋರ್ಟ್ನ ಮೆಟ್ಟಿಲಿರೋದಕ್ಕೆ ಸಾಧ್ಯ ಆಗುತ್ತೆ. ಗೆಳೆಯರೆ, ಇದು ನಮ್ಮಲ್ಲಿ ಯಾವತ್ತೂ ಆಗಬೇಕಾಗಿತ್ತು. ಯಾಕೆಂದ್ರೆ ಈ ರೀತಿಯ ಭಯಾನಕ ಕಾನೂನಿರೋದು ಭಾರತದಲ್ಲಿ ಮಾತ್ರ. ನಿಮಗೆ ಗೊತ್ತಿರಲಿ, ಇಸ್ಲಾಮಿಕ್ ದೇಶಗಳು ಅಂತ ಕರೆಸಿಕೊಳ್ಳುವ ಪಾಕಿಸ್ತಾನದಲ್ಲಾಗ್ಲಿ, ಅರಬ್ ದೇಶಗಳಲ್ಲಾಗ್ಲಿ, ಒಮನ್, ಸೌದಿ, UAEಗಳಲ್ಲಿ, ಕಡೆಗೆ ಆಧುನಿಕ ಖಲೀಫಾ ಆಗೋದಕ್ಕೆ ಹೊರಟ ಟರ್ಕಿಯಲ್ಲಿ ಕೂಡ ಈ ವಕ್ಫ್ ಅನ್ನೋದಿಲ್ಲ. ಆದರೆ ಅದು ಭಾರತದಲ್ಲಿದೆ. ಯಾವ ಆಸ್ತಿಯನ್ನು ಬೇಕಾದರೂ ಕಿತ್ತುಕೊಳ್ಳುವಷ್ಟು ಶಕ್ತಿಶಾಲಿಯಾಗಿದೆ. ಭಾರತಕ್ಕಿದು ಬೇಕಾ? ಇನ್ನು ಈ ಬಿಲ್ ಮಂಡನೆ ಮಾಡೋದಕ್ಕೆ ಹೋಗ್ತಾ ಇರೋ ಬಿಜೆಪಿಗೆ ಈ ಬಾರಿ ಸದನದಲ್ಲಿ ಸಂಪೂರ್ಣ ಬಹುಮತ ಇಲ್ಲ. ಅವರು ಮಿತ್ರ ಪಕ್ಷಗಳ ದಯೆ ದಾಕ್ಷಿಣ್ಯದ ಮೇಲೆ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತ ಪ್ರತಿಪಕ್ಷಗಳು ಹೇಳ್ತಾ ಇರತ್ವೆ. ಅಂಥ ಸಂದರ್ಭದಲ್ಲಿ ಕೂಡ ವಕ್ಫ್ ಕಾಯ್ದೆಗೆ ಕೈ ಹಾಕೋ ಮೂಲಕ ಕೇಂದ್ರ ಸರ್ಕಾರ ತನ್ನ ಶಕ್ತಿ ಪ್ರದರ್ಶನಕ್ಕೆ ನಾವು ಯಾರ ಕೈಗೊಂಬೆಗಳು ಅಲ್ಲ, ನಮಗೆ ಬೇಕಾಗಿದ್ದನ್ನು ನಾವು ಮಾಡ್ತೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದೆಯಾ, ಅಥವಾ ಇಂಥದ್ದೊಂದು ಮಸೂದೆಯನ್ನ ಮಂಡಿಸುವ ಉದ್ದೇಶ ನಮಗಿದೆ, ಆದರೆ ನಮಗೆ ಬಹುಮತ ಇಲ್ಲ, ಏನು ಮಾಡೋದು ಅನ್ನೋ ಥರದ ವಿಕ್ಟಿಮ್ ಕಾರ್ಡನ್ನು ಪ್ಲೇ ಮಾಡೋ ಪ್ರಯತ್ನವನ್ನೇನಾದರೂ ಮಾಡ್ತಾ ಇದೆಯಾ ಗೊತ್ತಿಲ್ಲ. ಹಾಗೆ ಮುಂಬರುವ ವಿಧಾನಸಭಾ ಚುನಾವಣೆಗಳನ್ನು ಕೂಡ ಅವರೀಗ ಗಮನದಲ್ಲಿಟ್ಟುಕೊಂಡಂತಿದೆ. ಹೀಗಾಗಿ ಒಂದು ಗಟ್ಟಿ ನಿರ್ಧಾರ ಕೈಗೊಳ್ಳುವ ಪ್ರಯತ್ನವನ್ನಂತೂ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕಿನ್ನೂ ಯಾವ್ಯಾವ ಬಣ್ಣ ಬಳಿಯೋ ಕೆಲಸ ಆಗತ್ತೆ, ಇದೇ ಕಾರಣಕ್ಕೆ ಏನೆಲ್ಲ ಪ್ರತಿಭಟನೆಗಳು, ರಾಜಕೀಯ ಡ್ರಾಮಾಗಳನ್ನು ನೋಡಬೇಕಾಗಿ ಬರುತ್ತೋ ಗೊತ್ತಿಲ್ಲ. ಇದು ಗೆಳೆಯರೆ, ಭಾರತ ಸರ್ಕಾರ ವಕ್ಫ್ ಆಕ್ಟ್ಗೆ ಬದಲಾವಣೆಗಳನ್ನು ತರೋದಕ್ಕೆ ಹೋಗ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.